ನಮಸ್ಕಾರ ಗೆಳೆಯರಿ ಗೇಮ್ ಇನ್ ಕನ್ನಡ ಚಾನೆಲ್ಗೆ ಸ್ವಾಗತ ಲಾಸ್ಟ್ ಎಪಿಸೋಡಲ್ಲಿ ನೋಡಿದ ಹಾಗೆ ಸೊ ಏನಾಗಿದೆ ಅನ್ನೋದು ನಿಮಗೆ ಗೊತ್ತಿದೆ ಸೊ ಫ್ರ್ಯಾಂಕ್ಲಿನ್ ಮತ್ತು ಮೈಕಲ್ ಇಬ್ಬರೂ ಸೇರಿಕೊಂಡು ಪ್ರೀಮಿಯಂ ಸ್ಪೋರ್ಟ್ಸ್ ಕಾರ್ ಶೋರೂಮ್ನ ಏನು ಮಾಡಿದ್ರು ಅಂತ ಸೊ ಈ ಎಪಿಸೋಡಲ್ಲಿ ನೋಡೋಣ ಏನಾಗುತ್ತೆ ಅಂತ ಸೊ ಮೈಕಲ್ ಮನೆಗೆ ಬಂದಿದ್ದಾನೆ ಬಂದು ಎಂಜಾಯ್ ಸನ್ಶೈನ್ ಎಂಜಾಯ್ ಮಾಡ್ತಾ ಇದ್ದಾನೆ ಅಲ್ಲಿ ಅವ್ರ ಮನೆ ಜಗಳ ಆಡ್ತಾ ಕೂತಿದ್ದಾರೆ ಅಮ್ಮ ಮಗಳ ಇಬ್ರು ಮ್ಯೂಸಿಕ್ ಜೋರಾಗಿ ಹಾಕೊಂಡು ಇವ್ರು ಇದ್ದಿದ್ದೆ ದಿನಾ ಫ್ರಾಂಕ್ಲಿನ್ ಬಂದ ಕೆಲಸ ಹೋಯ್ತು ಕೆಲಸ ಕೊಡ್ಸಪ್ಪ ಅಂತ ಬಂದಿರ್ಬೇಕು ಮೋಸ್ಟ್ಲಿ ದಿನ ಜಗಳ ಆಡ್ತಾ ಇದ್ರಲ್ವಾ ಏನ್ ಜಗಳ ಕೂತಿದ್ಯಾ ಅಂತ ಕೇಳ್ದ ಅವನು ಫ್ರಾಂಕ್ಲಿನ್ ಅದು ಡೈಲಿ ಇರುತ್ತೆ ಅದಕ್ಕೆ ನಾನು ತಲೆ ಕೆಡಿಸ್ಕೊಳಲ್ಲ ಅವನ್ ಕೆಲಸ ಹೋಗಿದೆ ಅಲ್ಲಿ ಸೊ ಹಾಗಾಗಿ ಇಲ್ಲಿ ಏನಾದ್ರು ಇವನ್ ಕೆಲಸ ಕೊಡಿಸ್ತಾನ ಅಂತ ಬಂದಿದ್ದಾನೆ ಪಾಪ ಫ್ರಾಂಕ್ಲಿನ್ ಇವನ್ ಅದಕ್ಕೆ ನಾನ್ ರಿಟೈರ್ಡ್ ಆಗಾಯ್ತು ಈಗ ಆ ತರ ಕೆಲಸ ಮಾಡಲ್ಲ

ಹೌದು ಗ್ಯಾಂಗ್ಸ್ಟರ್ ಅದು ಕಲ್ಪನೆ ಮಾಡೋದು ಅದಲ್ಲ ಒಳ್ಳೆಯದಲ್ಲ ಓಕೆ ಹೋಗೋ ಓದ್ಕೋ ಕೆಲಸ ತಗೋ ಅಲೆ ಚೆನ್ನಾಗಿರುತ್ತೆ ಅಂತ ಅಡ್ವೈಸ್ ಕೊಟಾಯ್ವನು ಫ್ರಾಂಕ್ಲಿನ್ ಫ್ರಾಂಕ್ಲಿನ್ ಗೆ ಮೈಕಲ್ ವಿ ಸೌ ದಿ ಅದರ್ ಡೇ ವಾಸ ಅ ಗೈ ಡೀಲಿಂಗ್ ವಿತ್ ಪೆಸ್ಟ್ಸ್ ಐ ಗೆಸ್ ಐ ನೆವರ್ ಸೌ ಮೈ self इज जस्ट ಅ ಫಕ್ಕಿಂಗ್ ಪೆಸ್ಟ್ ವಾಲ್ ಡೆイズ लेसनಸ್ ಆಬೌಟ್ Humility ಟುಮಾರೋ ವಿ ಟ್ರೈ ಟ್ರೈನಿಂಗ್ ಮಂಟಾಜ್ ಆ ಟ್ರೈನಿಂಗ್ ವಾಟ್ I was just lost in an 80s movie fantasy. <laughs> yeah, I can see you spend a lot of time there. Yeah, as much as I can. So that's why you're here in Vine. Uh, Retired Alva, Michael i here's so okay. just an idiot thinks that imported palm trees are a good sign. <laughs> okay, <wine>. <laughs> what the fuck <laughs> is that? Jesus, man. You are a good time, you know that. I'll tell you what. At <sighs> least I can hear you. ಏನಾದ್ರೂ ಬಿಸ್ಲಾಹಿಸಿ ಕೆಲಸ ತಗೊಳ್ಳೋಣ ಅಂತ ಏನೋ ಟ್ಯಾಕ್ಟಿಕ್ಸ್ ಯೂಸ್ ಮಾಡ್ತಾ ಇದ್ದಾನೆ ಸರಿ ಬಾ ಆಯ್ತು ಇಲ್ಲ ಪಕ್ಕದಲ್ಲಿ ಎಲ್ಲೋ ಡ್ರಿಂಕ್ ಶಾಪ್ ಇದೆ ಅಲ್ಲಿಗೆ ಹೋಗೋಣ ಬಾ ಅಂತ ಅಂದ್ ಯಾರ್ದೋ ಕಾಲ್ ಬಂತು ಓ ಯಾವ್ದೋ ಬೋಟ ಯಾರ್ಡ್ ಓಕೆ ಯಾರ್ಡ್ ಏನೋ ಸ್ಟೋಲನ್ ಆಗಿದೆ ಅಂತ ಈ ಜಿಮ್ಮಿ ಏನೋ ಸೇಲ್ ಮಾಡಕ್ ಸೇಲ್ ಮಾಡಕ್ ಹೋಗಿದ್ದಾನೆ ಜಿಮ್ಮಿ ಅಪ್ಪನ ಹತ್ರ ನಾನು ದೊಡ್ಡವನಾಗಿ ನಿಂತ ತೋರಿಸ್ಕೊಳಕೆ ಸೇಲ್ ಮಾಡಕ್ ಹೋಗಿದ್ದಾನೆ ಅದನ್ನ ಕತ್ಕೊಂಡು ಹೋಗಿದ್ದಾರೆ ಫ್ರಾಂಕ್ಲಿನ ಒಂದು ಚಾನ್ಸ್ ಸಿಕ್ತು ಲಾಯಲ್ಟಿ ಮತ್ತೆ ಅವನ್ ಕೆಪಾಸಿಟಿ ಏನು ಅನ್ನೋದನ್ನ ಪ್ರೂವ್ ಮಾಡಿ ತೋರ್ಸಕ್ಕೆ ಮೈಕಲ್ಗೆ ಸೊ ನೋಡೋಣ ಇದರಿಂದನಾದರೂ ಫ್ರಾಂಕ್ಲಿನ್ಗೆ ಮೈಕಲ್ ಜೊತೆ ಕೆಲಸ ಮಾಡೋ ಅವಕಾಶ ಸಿಗುತ್ತಾ ಅಂತ ಅವ್ ಕಾರಲ್ಲಿ ಹೋಗ್ಬೇಕಾ ಸರಿ ಬಾರಪ್ಪ ಫ್ರಾಂಕ್ಲಿನ್ ಬೇಗ ಈ ರೇಡಿಯೋ ಮಾತ್ರ ಪ್ರತಿ ಸಲ ಆಫ್ ಮಾಡಬೇಕು ನೋಡಿ ಆಗಿಲ್ಲ ಇಲ್ಲ ಅಂದ್ರೆ ಯೂಟ್ಯೂಬ್ ಹಾಕ್ಬಿಟ್ಟಿದ್ದಾರೆ ಈ ತರ ಪ್ರಾಬ್ಲಮ್ ಆಗತ್ತೆ ಅಂತ ಇಂಡೈರೆಕ್ಟ್ ಆಗಿ ಹೇಳ್ದ ಮೈಕಲ್ ಏನಾದ್ರೂ ಇರುತ್ತೆ ಅನ್ಕೋತೀನಿ ಮೋಸ್ಟ್ಲಿ ನೋಡೋಣ ಏನಾಗುತ್ತೆ ಅಂತ ವೆಸ್ಟರ್ನ್ ಹೈವೇ ಅಂತ ನೋಡಿ ಫ್ರಾಂಕ್ಲಿನ ಆ ಬೋಟ್ ಹೋದ್ರೋಯ್ತು ಇನ್ನೊಂದ್ ಬೈಕ್ ಇನ್ನೊಂದು ಬೋಟ್ ತಗೋಬೋದಲ್ಲ ಹತ್ರ ಅಷ್ಟೊಂದ್ ದುಡ್ಡು ಇದೆಯಲ್ಲ ಅಂತಂದ ಮೈಕ್ ಅಲ್ಲಿ ಅದಕ್ಕೆ ಅದ್ರಲ್ಲಿ ಅಕೌಂಟ್ ಡೀಟೇಲ್ಸ್ ಎಲ್ಲ ಇದೆ ತುಂಬಾ ಇಂಪಾರ್ಟೆಂಟ್ ಹಾಗಾಗಿ ಈ ಮಿಷನ್ ತುಂಬಾ ಚಾಲೆಂಜಿಂಗ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅನ್ಕೋತೀನಿ ಚೇಸಿಂಗ್ ಫೈಟಿಂಗ್ ಏನಾದ್ರು ಇರ್ಬೋದು ಫೈಟಿಂಗು ಶೂಟಿಂಗು ಏನಾದ್ರು ಸೊ ಈ ಗ್ರಾಸ್ ಮೇಲೆ ಹೋದ್ರೆ ಹೆಂಗ್ ಸ್ಕಿಡ್ ಆಗುತ್ತೆ ಅಂದ್ರೆ ಕಂಟ್ರೋಲ್ ಸಿಗೋದಿಲ್ಲ ಓ ಯಾವ್ದು ಬೋಟ್ ಓ ಅದೇ ಬೋಟ್ ಅನ್ಸುತ್ತೆ ಮೋಸ್ಟ್ಲಿ ಇವನು ಕಿರ್ಚ್ಕೋತಾ ಇದ್ದಾನೆ ಅವ್ನು ಇದ್ದಕ್ಕಿದ್ದಂಗೆ ಸ್ಪೀಡ್ ಮಾಡ್ಬಿಟ್ಟ ಗೊತ್ತಾಯ್ತೆ ನಾವು ಮೋಸ್ಟ್ಲಿ ಮೈಕಲ್ ಬರ್ತಾ ಇರೋದು ಅಥವಾ ಯಾರೋ ಚೇಸ್ ಮಾಡ್ತಾ ಇರೋದು ಅಂತ ಅವ್ನು ಕನ್ಫರ್ಮ್ ಆಗಿರಬೇಕು ಹೆಂಗ ಹೆಂಗೋ ಹೋಗ್ತಾ ಇದ್ದಾನೆ ಅವನು ನಾವು ಕ್ಯಾಚ್ ಮಾಡಬೇಕು ಓ ಇವನೇನ್ ಅಂತ ಇದ್ದಾನೆ ಓ ನೀನ್ ಟ್ರ್ಯಾಕ್ ಮಾಡೋ ಬದಲು ನನ್ನ ಹತ್ರಕ್ಕೆ ತಗೊಂಡೋಗು ನಾನು ಅದ್ರಲ್ಲಿ ಜಂಪ್ ಮಾಡ್ತೀನಿ ಅಲ್ಲಿ ಒಳಗಡೆ ಹೋಗಿ ಜಿಮ್ಮಿನ ಕಾಪಾಡ್ತೀನಿ ಅಂತ ಫ್ರಾಂಕ್ಲಿನ್ ಹೇಳ್ದ ಇಲ್ಲಿ ನೋಡಿದ್ರೆ ಇಲ್ಲಿ ಎಗ್ರೇ ಬಿಟಾ ಫ್ರಾಂಕ್ಲೀನ ಓಯ್ಯೋ ಕಾರ್ ತಗೊಂಡೋಗ್ತಾ ಇದ್ದಿದ್ದು ಲಾರಿ ಎಲ್ಲ ಗನ್ ಇದೆ ಶೂಟ್ ಮಾಡ್ಬೋದಲ್ಲ ಸರಿ ಟಯರ್ ಏನಾದ್ರು ಪಂಚರ್ ಮಾಡಕ್ ನೋಡೋಣ ಓ ಟಯರ್ ಪಂಚರ್ ಮಾಡೋದಿರಲಿ ಫಸ್ಟ್ ಫ್ರಾಂಕ್ಲಿನ್ ಕಾಪಾಡ್ಬೇಕು ಅಲ್ಲ ಯಾರೋ ಬಂದಿದ್ದಾನೆ ಹೋದ ಕೆಳಗಡೆ ಎಸಿ ಬೇಡ ಅವ್ರನ್ನೆಲ್ಲ ಇಲ್ಲಿ ಅಂತಂದ ಮೈಕಲ್ ಓ ಇನ್ನೋಪ ಯಾರೋ ಬಂದ ಓ ಬಿ ಕೂಲ್ ಕೂಲ್ ಅಂತ ಹೇಳ್ತಾ ಇದ್ದಾನೆ ಏನೋ ಆಯ್ತು ಸ್ಲೋ ಆಗಿ ಹೋಗ್ತಾ ಇದೆ ಕಾರು ಓ ಇಂಜಿನ್ ಏನೋ ಆಗಿದೆ ಎಲ್ಲಿ ನೋಡಿ ಹೊಗೆ ಬರ್ತಾ ಇದೆ ಇಂಜಿನ್ದು ಮೋಸ್ಟ್ಲಿ ಇದರಿಂದ ಸ್ಲೋ ಆಗ್ಬೋದು ಅಥವಾ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ ಜಿಮ್ಮಿ ಬಂದಿದ್ದಾನೆ ಜಿಮ್ಮಿನ ಟ್ರ್ಯಾಂಕ್ ಯಾರೋ ಬೇರೆಯವರ ಅಂದ್ಕೊಂಡಿರ್ಬೇಕು ಎಲ್ಲೆಲ್ಲ ಹಿಂಗೆ ಹಿಂಗೇ ಹೋಗಪ್ಪಾ ಇಲ್ಲಿ ಕಾರ್ ಇಂಜಿನ್ ಬೇರೆ ಹೋಗೇ ಬರ್ತಾ ಇದೆ ಸ್ಪೀಡಾಗಿ ಹೋಗುತ್ತೋ ಇಲ್ವೋ ಎಲ್ಲಿ ಕಾರ್ ಮಧ್ಯದಲ್ಲಿ ನಿಂತೋ ಮೋಸ್ಟ್ಲಿ ಓಹ್ ಎಲ್ಲೋ ಮಾರ್ಕ್ ತೋರಿಸ್ತಾ ಇದೆ ಇಲ್ಲಿ ಮೋಸ್ಟ್ಲಿ ಅದ್ ಬಿದ್ದ ಕಾರ್ ಒಳಗೆ ಬಿದ್ದ ಸದ್ಯ ಅಕಸ್ಮಾತ್ ರೋಡ್ ಮೇಲೆ ಬಿದ್ದಿದ್ರೆ ಮಿಷನ್ ಫೇಲ್ ಆಗ್ತಾ ಇತ್ತೇನೋ ಗೊತ್ತಿಲ್ಲ ಈಗ ಫ್ರಾಂಕ್ಲಿನ ನಾವು ಕಾಪಾಡಬೇಕು ಓಕೆ ಕಾರ್ ಹತ್ರ ತಗೊಂಡೋದ್ರೆ ಮೋಸ್ಟ್ಲಿ ಅವನೇ ಜಂಪ್ ಮಾಡಬಹುದು ಕರಿತಾ ಇದ್ರಾಂಕ್ಲಿನ್ ಬಾ ಕಾರ್ ಹತ್ರಕ್ಕೆ ಬಾ ಜಂಪ್ ಮಾಡ್ತೀನಿ ಸಾಕು ಅಂತ ಜಂಪ್ ಮಾಡ್ದೆ ಓಹ್ ಓಹ್ ಮೈಕಲ್ ತಡಿಯಪ್ಪ ಫ್ರ್ಯಾಂಕ್ಲಿನ್ ಹೊಡ್ಬಿಡ್ತೀವಿ ಆಮೇಲೆ ಬೋರ್ಡ್ ಹೋಯ್ತು ಮೋಸ್ಟ್ಲಿ ಸಿಗೋಲ್ಲ ಅನ್ಕೋತೀನಿ ಯಾಕೆಂದರೆ ಕಾರು ಸ್ಲೋ ಆಗ್ತಾ ಇದೆ ಏನೋ ಆಯಿತು ಅಲ್ಲಿ ನೋಡಿ ಸೌಂಡ್ ಬರ್ತಾ ಇದೆ ಹೊಗೆನೂ ಜಾಸ್ತಿ ಆಯಿತು ಇಂಜಿನ್ ಹೋಯ್ತು ಅನ್ಕೋತೀನಿ ಮೋಸ್ಟ್ಲಿ ಅದಕ್ಕೆ ಅವಾಗ್ಲೂ ನಾನು ಸ್ಲೋ ಆಗಿ ಹೋಗ್ತಾ ಇತ್ತು ಕಾರು ಬೈತಾ ಇದ್ದಾನೆ ಮೈಕಲ್ ಫ್ರಾಂಕ್ಲಿನ್ಗೆಸ್ಟ್ ಬೋಟ್ ಅಷ್ಟೇ ಅದಕ್ಕೆ ಯಾಕೆ ಇಷ್ಟೊಂದು ಇದ್ ಮಾಡ್ತೀಯ ಅಂತ ಜಿಮ್ಮಿ ಹೇಳ್ದ ಅದಕ್ಕೆ ಮೈಕಲ್ ಇವಾಗ ಬೈಕ್ತಾ ಇದ್ದಾನೆ ಬೋಟ್ ಅಂತ ನೋಡಿ ಒಪ್ಕೊಂಡ ಜಿಮ್ಮಿ ನಾನು ತಪ್ಪು ಮಾಡಿದ್ದೀನಿ ಅಂತ ನಾನ್ ನಿಜವಾಗ್ಲೂ ಸ್ಟೇಜ್ ಅಲ್ಲಿ ನಿನಗೆ ಇನ್ನು ಬೋಟ್ ದ ಚಿಂತೆ ಅಲ್ವಂತ ಮಗ ಸಾರಿ ಜಿಮ್ಮಿ ಹೇಳ್ತಾ ಇದ್ದಾನೆ ನನ್ ಬಗ್ಗೆ ನಿನಗೆ ಇದೇ ಇಲ್ಲ ನಿಗಾನೇ ಇಲ್ಲ ಇಂಟ್ರೆಸ್ಟ್ ಇಲ್ಲ ಬರೀ ನಿನಗೆ ದುಡ್ಡು ಬೋಟು ಮನೆ ಅಂತಾನೆ ಹೇಳ್ತಾ ಇದ್ದಾನೆ ಜಿಮ್ಮಿ ಹೇಳ್ದ ಮೈಕಲ್ ನಾನು ಇವಾಗ ಇಷ್ಟಪಡ್ತೀನಿ ಆದ್ರೆ ನೀನ್ ತುಂಬಾ ಬೆತ್ತ ಅಂತ ಜಿಮ್ಮಿಗೆ ಹೇಳ್ತಾ ಇದೇನ್ ಮತ್ತೆ ಓಟ್ ಸೇಲ್ ಮಾಡ್ಬೇಕು ಅಂದ್ರೆ ಸುಮ್ಮನೆ ತಗೊಂಡೋಗಿ ಸೇಲ್ ಮಾಡದ ಮೊದಲೇ ಮೈಕಲ್ಲು ಕ್ರಿಮಿನಲ್ ಫೇಮಸ್ ಕ್ರಿಮಿನಲ್ ಬೇರೆ ಎಲ್ಲಾರ್ಗು ಗೊತ್ತಿರತ್ತೆ ಮೋಸ ಮಾಡಿರ್ತಾರೆ ಎಲ್ಲಿಗೋಗ್ಬೇಕಪ್ಪ ಕಾರ್ ರಿಪೇರ್ ಮಾಡೋ ಜಾಗಕ್ಕೆ ಹೋಗಬೇಕಾ ಮೋಸ್ಟ್ಲಿ ಅಲ್ಲೇ ಇರಬೇಕು ಏನೋ ಕಾಲ್ ಮಾಡಿ ಹೇಳ್ದು ಓ ಮೋಸ್ಟ್ಲಿ ಟ್ಯಾಕ್ಸಿ ಬರೋಕೆ ಂತೆ ಮಗನ ನೋಡಿ ಹೆಂಗೆ ಹೇಳ್ತಾ ಇದಾಗ್ಲೋ ರೂಮಲ್ಲಿ ಕೂತ್ಕೊಂಡಿರ್ತಾನೆ ಗೇಮ್ ಆಡ್ತಾ ಇರ್ತಾನೆ ಬೇರೆ ಇನ್ನೇನು ಬರಲ್ಲ ಇವನಿಗೆ ನೋಡಿ ಇವಾಗ ಏನೋ ಆಚೆ ಕಡೆ ಹೋಗಿ ಏನೋ ಬಿಸ್ನೆಸ್ ಮಾಡ್ತೀನಿ ಅಂತ ಹೋಗ್ಬಿಟ್ಟು ಬೋಟ್ನೆ ಡ್ರೀಮ್ಸ್ ಅಂತ ಕಾರ್ ಹೆಂಗ ಹೋಗ್ತಾ ಇದೆ ನೋಡಿ ಇಂಜಿನ್ ಇಂಜಿನ್ ಎಲ್ಲ ಹಾಳಾಗದ ಎಷ್ಟು ನೀಟಾಗಿ ಮಾಡಿದ್ದಾರೆ ಅಂತ ಕಾರ್ ಜಾಸ್ತಿ ಹೀಟ್ ಆದ್ರೆ ಜಾಸ್ತಿ ಕಾರ್ ಡ್ಯಾಮೇಜ್ ಆದ್ರೆ ಇಂಜಿನ್ ಆಫ್ ಆಗುತ್ತೆ ನ್ಯಾಚುರಲ್ ಆಗಿ ಮಾಡಿದ್ದಾರೆ ಬಂತು ಟ್ಯಾಕ್ಸಿ ನೀನ್ ಹೋಗು ನಾನು ಕಾರ್ ತಗೊಂಡ್ಬರ್ತೀನಿ ಮೋಸ್ಟ್ಲಿ ಏನೋ ಕೆಲಸ ಸಿಗ್ಬೋದು ಜಿಮ್ಮಿ ಕಡೆಯಿಂದ ಸಾರಿ ಮೈಕಲ್ ಕಡೆಯಿಂದ ಜಿಮ್ಮಿ ಈಗ ಬೋಟ್ ಹೋಗಿದೆ ನೆಕ್ಸ್ಟ್ ಟೈಮ್ ಮನೇನೆ ಸೇಲ್ ಮೋಸ್ಟ್ಲಿ ಜಿಮ್ಮಿ ಇದು ಕಾರ್ ರಿಪೇರ್ ಮಾಡೋ ಜಾಗ ಸೊ ಇಲ್ಲಿ ಏನಾದ್ರೂ ಕಾರ್ ಡ್ಯಾಮೇಜ್ ಆಗಿದ್ರೆ ಒಂದು ರಿಪೇರ್ ಮಾಡಿಫಿಕೇಶನ್ಸ್ ಎಲ್ಲ ಮಾಡ್ಕೋಬೋದು ಇನ್ನೊಂದು ಏನು ಅಂದರೆ ಕಾರ್ ನಾವೇನಾದರೂ ಪೊಲೀಸ್ ಅಂಡರ್ ಡಿಟೆಕ್ಟ್ ಡಿಟೆಕ್ಷನಲ್ಲಿ ಏನಾದರೂ ಇದ್ದರೆ ಕಾರ್ನ ಏನಾದರೂ ರಿಪೇರ್ ಮಾಡಿ ಕಲರ್ ಚೇಂಜ್ ಮಾಡಿದ್ರೆ ಪೊಲೀಸ್ ಮಾರ್ಕು ಆ ಸ್ಟಾರ್ ಮಾರ್ಕ್ಸ್ ಎಲ್ಲ ಹೊಟ್ಟೋಗುತ್ತೆ ಸೊ ಅವಾಗ ಈಸಿಯಾಗಿ ಎಸ್ಕೇಪ್ ಆಗ್ಬೋದು ಪೊಲೀಸ್ನಿಂದ ಏನು ಚೇಂಜ್ ಮಾಡಬೇಕು ಸೆಲೆಕ್ಟ್ ಮಾಡು ಅಂತ ಹೇಳ್ತಾ ಇದ್ದ ನಾನು ಸೊ ಮಾಡಿಫಿಕೇಶನ್ ಒಂದು ಮಾಡಿಸಿ ಸಾಕು ಅನ್ಸುತ್ತೆ ಇದನ್ನೆಲ್ಲ ಆಮೇಲೆ ಮಾಡಿಸ್ಬೋದು ಯಾಕಂದರೆ ನಮ್ಮ ಹತ್ರ ಇವಾಗ ಅಷ್ಟು ದುಡ್ಡಿಲ್ಲ ನೆಕ್ಸ್ಟ್ ಟೈಮ್ ಏನಾದರೂ ವಾಪಸ್ ಬಂದಾಗ ಇದೇ ಜಾಗಕ್ಕೆ ಮಾಡ್ಸೋಣ ಈಗ ಸದ್ಯಕ್ಕೆ ರಿಪೇರ್ ಅಷ್ಟೇ ನೋಡಿ ಹೊಸ ಕಾರ್ ಹೆಂಗಾಯ್ತು ವಾಪಸ್ ಈ ರೇಡಿಯೋ ರೀ ರೇಡಿಯೋ ಆಫ್ ಮಾಡ್ತೀನಿ ಯಾವಾಗಲೂ ಆನ್ ಆಗಿರುತ್ತೆ ಅವಳೆ ಡೇಂಜರ್ ಸಾಕು ಕಾರ್ ರಿಪೇರ್ ಆಯ್ತಲ್ಲ ಬನ್ನಿ ಮನೆಗೆ ಮನೆ ಕರ್ಕೊಂಡು ಕರ್ಕೊಂಡೋಗ್ತೀನಿ ನಿನ್ನ ಅಂತ ಅಂದ ಫ್ರಾಂಕ್ಲಿನು ಜಿಮ್ಮಿಗೆ ಕರ್ಕೊಂಡೋಗ್ ಬಿಟ್ರೆ ಸಾಕು ಇವನ್ ಫುಲ್ ಸೋಂಬೇರಿ ಜಿಮ್ಮಿಗೂ ಫ್ರಾಂಕ್ಲಿನ್ಗೂ ಸರಿ ಬರಲ್ಲ ಯಾಕಂದ್ರೆ ಫ್ರಾಂಕ್ಲಿನ್ ಜಾಬ್ ನಾನು ದುಡ್ಡು ಮಾಡಬೇಕು ಅನ್ನೋ ಯೋಚನೆ ಫ್ರ್ಯಾಂಕ್ಲೀನು ಇವ್ರ ಜೊತೆ ಜಾಸ್ತಿ ಕಾಂಟ್ಯಾಕ್ಟ್ ಇಟ್ಕೊಳ್ಳೋ ಬದಲು ಮೈಕಲ್ ಜೊತೆ ಇಟ್ಕೊಂಡ್ರೆ ಬೆಟರು ಫ್ರ್ಯಾಂಕ್ಲಿನ್ಗೆ ಅವಾಗ ಇಂಪ್ರೂವ್ನು ಆಗ್ಬೋದು ಬೇರೆ ಜಾಬ್ಸು ಸಿಗುತ್ತೆ ನಾನು ಹೇಳ್ತಾ ಇದ್ದಾನೆ ನಮ್ಮ ಡ್ಯಾ ನಮ್ಮ ಅಪ್ಪ ರಿಟೈರ್ಡ್ ಆಗಾಯಿತು ಅವನ ಸ್ಕಿಲ್ಸೇ ಬರೀ ಟಿ ವಿ ನೋಡೋದು ಕುಡಿಯೋದು ಆರಾಮಾಗಿರೋದು ಅಷ್ಟೇ ಬಾ ನನ್ನ ಜೊತೆ ನಾನು ಇನ್ನೇನಾದ್ರು ಬಿಸ್ನೆಸ್ ಮಾಡೋಣ ಅಂತ ಹೇಳ್ತಾ ಇದ್ದಾನೆ ಫ್ರಾಂಕ್ಲಿನ್ಲೀನ್ಗೆ ಜಿಮ್ ಫ್ರಾಂಕ್ಲಿನ್ ಇವನ್ ಜೊತೆ ನಾನು ಹೋದ್ರೆ ಏನು ವೇಸ್ಟ್ ಮಾಡ್ಕೊಂಡಿರ್ಬೇಕಾಗತ್ತೆ ಇವನಿಗೆ ಜಿಮ್ಮಿಗೆ ಫ್ರಾಂಕ್ಲಿನ್ದು ಜಾಬ್ ಹೋಗಿರೋದಿಕ್ಕೆ ಅವ್ರ ಅಪ್ಪನೇ ಕಾರಣ ಅಂತ ಪರವಾಗಿಲ್ಲ ಒಳ್ಳೆ ಕಾಂಟ್ಯಾಕ್ಟ್ಸ್ ಇದೆ ಜಿಮ್ಮಿಗೂ ಹೆಂಗಾದ್ರೆ ನೋಡೋಣ ಏನಾಗತ್ತೆ ಜಾಬ್ ಹುಡ್ಕು ನೀನು ಅಂತಂದ್ರೆ ಅಂತೆ ಕೆಲಸ ಮಾಡೋದು ಎಷ್ಟು ಕಷ್ಟ ಅಂತ ಎಕ್ಸ್ಪ್ಲೈನ್ ಎಕ್ಸ್ಪ್ಲೈನ್ ಬೇರೆ ಮಾಡ್ತಾ ಇದ್ದಾನೆ ಜಿಮ್ಮಿ ಎದ್ರಿಂದಾನೆ ಗೊತ್ತಾಗತ್ತ ನೋಡಿ ಅವನು ಎಷ್ಟು ಸೋಂಬೇರಿ ಅಂತ ನಾನು ಯಾಕೆ ಹೆಂಗ ಓಡಿಸ್ತಾ ಇದ್ದೀನಿ ಕಾರಣ ಗೊತ್ತು ಸದ್ಯ ಮನೆ ಇವನೊಂದ್ ಬಿಟ್ಬಿಟ್ಟು ನಾವು ನಮ್ಮ ಮನೆಗೆ ಹೋದ್ರೆ ಸಾಕು ಇವನ ಜೊತೆ ಇದ್ದರೆ ಇವ್ನಂಗೆ ಆಗ್ಬಿಡ್ತೀವಿ ಒಟ್ಟಿಗೆ ಎಲ್ಲಾದರೂ ಹೋಗ್ಬೋದು ಆಟಾಡಕ್ಕೆ ಎಲ್ಲಾದರೂ ಕ್ಲಬ್ಸ್ ಹೋಗ್ಬೋದು ಹೋಗೋಣ ಅಂತ ಹೇಳ್ತಾ ಇದ್ದಾನೆ ಹೋಗ್ ನಿಮ್ಮ ಫ್ರೆಂಡ್ ಜೊತೆ ಹೋಗು ನನಗೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಹೋದ ಸದ್ಯ ಬಿಟ್ಟಾಯ್ತು ನಾವು ಮನೆಗೆ ಹೋದ್ರೆ ಸಾಕಿವಾಗ ಮಿಷನ್ ಪಾಸ್ಟ್ ಫಾದರ್ ಅಂಡ್ ಸನ್ ಅಂತ ಮಿಷನ್ ಹೆಸರು ಹ್ಮ್ ತಂದೆ ಮಗ ತಂದೆ ಒಂಥರ ಮಗ ಒಂಥರ ಇದ್ರ ಮಧ್ಯದಲ್ಲಿ ಫ್ರಾಂಕ್ಲಿನ್ಸ್ ಹಾಕೊಂಡಿದ್ದಾನೆ ಏನೋ ಇದು ಬಂದಿದೆ ಮೇಲ್ ಓ ಗನ್ ಗನ್ಶಾಪ್ಸ್ ಇವನ್ಗೂ ಮೇಲ್ ಬಂತಾ ಆ ಮೆಸೇಜ್ ಏನೋ ಬಂತು ಏನಪ್ಪ ಅದು ಮೆಸೇಜ್ జిమ్మి ಓಹೋ ನೋಡಿ ಅಷ್ಟ ಬೇಗ ಕಳಿಸ್ ಬಿಡಾನೇ ಏ ಬಿಡು ಇವನ್ ಜೊತೆ ಎಲ್ಲಾ ಕಾಂಟ್ಯಾಕ್ಟ್ ಸಿಟ್ಕೊಂಡ್ರೆ ಸುಮ್ಮನೆ ಟೈಮ್ ವೇಸ್ಟ್ ಬನ್ನಿ ನಾನು ಮನೆಗೆ ಹೋಗೋಣ ಬನ್ನಿ ಮನೆಗೆ ಹೋಗೋಣ ಸಾಕು ಇವನ್ ಜೊತೆ జిಮ್ಮಿ ಜೊತೆ ವೇಸ್ಟ್ ಜಿಮ್ಮಿ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿದ್ರೆ ಮೈಕಲ್ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಬೇಕು ಮೈಕಲ್ ಜೊತೆ ಜಾಸ್ತಿ ಏನೋ ಕಾಲ್ ಮಾಡ್ತಾ ತಲೆ ಮಾಡ್ತಾನೆ ಮನೆಯಾಗ ಬಾ ಏನೋ ಕೆಲ್ಸ ಇದೆ ಅಂತ ಹೇಳ್ತಾ ಓಕೆ ನೆಕ್ಸ್ಟ್ ಮಿಷನ್ ಹಂಗಾದ್ರೆ ಮೋಸ್ಟ್ಲಿ ಲಮಾರ್ ಜೊತೆ ಇರಬೇಕು ನೋಡೋಣ ಏನಾದ್ರೂ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಲಮಾರ್ ಜೊತೆ ಮಿಷನ್ಸ್ ಮಾಡಕ್ಕೆ ದುಡ್ಡಂತೂ ಸಿಗಲ್ಲ ಬಟ್ ಕಾಂಟ್ಯಾಕ್ಟ್ಸ್ ಆದರೂ ಸಿಗ್ಬಿಟ್ಟು ಸಿಗುತ್ತೆ ನೋಡೋಣ ಏನು ಕಾಂಟ್ಯಾಕ್ಟ್ ಸಿಗುತ್ತೆ ಏನು ಮಿಷನು ಅಂತ ನೆಕ್ಸ್ಟ್ ಎಪಿಸೋಡಲ್ಲಿ ಸೊ ಸೊ ಹಾಗಾದರೆ ನೆಕ್ಸ್ಟ್ ಎಪಿಸೋಡಲ್ಲಿ ಭೇಟಿ ಆಗೋಣ ಥ್ಯಾಂಕ್ ಯು ಥ್ಯಾಂಕ್ ಯು ಫಾರ್ ವಾಚಿಂಗ್ ಸಾರಿ ಓಹ್ ಸೈಮನ್ ಕಾಲ್ ಮಾಡಿದ್ದಾನೆ ಓಹ್ ಶಾಪ್ನ ಫುಲ್ ರೆಸ್ಟ್ರಾಯ್ ಮಾಡಿದ್ದಕ್ಕೆ ಏನೋ ಬೈತಾ ಇದ್ದಾನೆ ನೋಡಿ ಅವ್ನು ಬುಲೆಟ್ ಇಟ್ಟಿದ್ದಕ್ಕೆ ಯು ಶುಡ್ ಹಾವ್ ಟೇಕ್ ದ ಬುಲೆಟ್ ಅಂದೆ ಕೆಲಸ ಹೋಯಿತು ಹಾಗಾದರೆ ಪಕ್ಕ ಕನ್ಫರ್ಮ್ ಆಯಿತು ನೋಡಿ ಇವಾಗ ಫ್ರ್ಯಾಂಕ್ಲಿನಗೆ ಕೆಲಸ ಹೋಯ್ತು ಅಂತ ಇವಾಗ ಕನ್ಫರ್ಮ್ ಆಯಿತು ಇರಲಿ ಮೈಕಲ್ ಕಾಂಟ್ಯಾಕ್ಟ್ ಇದೆಯಲ್ಲ ನಮಗೆ ಮುಂದೆ ಕೆಲಸ ಸಿಗ್ಬೋದು ಸೊ ಹಾಗಾದ್ರೆ ಇವತ್ತಿಗೆ ಇಷ್ಟು ಸಾಕು ಅನಿಸುತ್ತೆ ನೆಕ್ಸ್ಟ್ ಎಪಿಸೋಡಲ್ಲಿ ಭೇಟಿ ಆಗೋಣ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ನಿಮ್ಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ Thank you. Thank you for watching gameplay in Canada.